ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ರಾಗಿ ಮುದ್ದೆ ಮಾಡೋದು ಹೇಗಂತ ತೋರಿಸ್ತೀನಿ ನೋಡಿರಿ. 1.5 ಗ್ಲಾಸ್ ರಾಗಿ ಹಿಟ್ಟು ಜರಡಿ ಹಿಡ್ಕೊಳಕತ್ತೀನಿ ನೋಡಿರಿ. ಇದು ಹಿಟ್ಟು 1.5 ಗ್ಲಾಸ್ ಐತ್ರಿ. 1.5 ಗ್ಲಾಸಿಗೆ ನೀರು 1.5 ಗ್ಲಾಸ್ ಹಾಕ್ಕೊತೀನಿ ರೀ. ನಾನು ಇವಾಗನ ಇದ್ರೊಳಗನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಸ್ಕೊಂಡು ಮಾಡ್ಕೊತೀನಿ ನೋಡಿರಿ. ನನಗೆ ನೀರು ಕಾಯಕ್ಕಿಟ್ಟು ರಾಗಿ ಮುದ್ದೆ ಮಾಡೋದಕ್ಕೆ ಬರಲ್ರಿ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ಇದು ಕೂಡ ಈಜಿ ಮೆಥಡ್ ನೋಡಿರಿ. ಯಾರಿಗೆಲ್ಲ ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ, ಇದೇ ಥರ ನಾ ಮಾಡೋ ಥರ ಮಾಡಿರಿ. ಒಂದು ಗಂಟಾಗ ಆಗಲ್ಲ, ಸರಿಯಾಗಿ ಬರುತ್ತೆ ನೋಡಿ. ಮಾಡೋಕ್ಕೆ ಬರದೇ ಇರೋರು ಈ ಥರ ಮಾಡಿರಿ, ಈಸಿಯಾಗಿ ಮಾಡ್ಬೋದು ನೋಡಿರಿ. ನಾನು ಉಪ್ಪು ಹಾಕ್ಕೊತಿದ್ದೀನಿ ನೋಡಿರಿ. ಅದಕ್ಕೆ ಉಪ್ಪು ಹಾಕ್ಕೊಂಡು ನೀಟಾಗಿ ಒಂದು ಗಂಟು ಇರದೇ ಇರೋ ಹಾಗೆ ನೀಟಾಗಿ ಎಲ್ಲ ಅದನ್ನು ರೈಸ್ ಹಾಕ್ಕೊತಿದ್ದೀನಿ ನೋಡಿರಿ. ರೈಸ್ ಹಾಕ್ಕೊಂಡ್ರೆ ಗಂಟಾಗಲ್ಲ ಅಂತಾರ್ರಿ, ಅದಕ್ಕೋಸ್ಕರ ನಾನು ರೈಸ್ ಹಾಕ್ಕೊತಿದ್ದೀನಿ ನೋಡಿರಿ. ನಮ್ಮ ಮನೆಯಲ್ಲಿ ರಾಗಿ ಮುದ್ದೆ ಇಷ್ಟಪಡ್ತಾರೆ ರೀ, ಅದಕ್ಕೆ ನಾವು ಜಾಸ್ತಿ ರಾಗಿ ಮುದ್ದೆನ ಮಾಡೋದು. ನಾನು ಇದೇ ಥರ ರೂಢಿ ಐತ್ರಿ ನನಗೆ. ಮುದ್ದೆ ತಿರುவோದು ಕೋಲಿಲ್ರಿ ನನ್ನ ಹತ್ರ, ಅದಕ್ಕೋಸ್ಕರ ಸ್ಪೂನ್ ತೊಗೊಂಡು ಅದರ ಸಹಾಯದಿಂದ ಈ ಥರ ಕೈ ಆಡಿಸ್ತಾ ಇದ್ದೀನಿ ನೋಡಿರಿ. ಒಂದು ಕೂಡ ಗಂಟೆ ಇರದೇ ಇರೋ ಹಾಗೆ ಮಾಡ್ಬೇಕು ನೋಡಿರಿ. ಆಮೇಲೆ ಒಲೆ ಮೇಲೆ ಇಟ್ಕೊಂಡು ಒಲೆ ಹಚ್ಕೊಂಡು ಈ ಒಟ್ಟ ಕೈ ಬಿಡದೆ ಇರೋ ಹಾಗೆ ಕೈ ಆಡಿಸ್ಕೋಬೇಕು ನೋಡಿರಿ. ಸ್ವಲ್ಪ ಗಟ್ಟಿ ಆಗೋ ತನಕನೂ ಕೈ ಬಿಡಬಾರ್ದ್ರಿ, ಹಾಗೇ ಕೈ ಆಡಿಸ್ತಾ ಇರಬೇಕು. ಇಲ್ಲಾಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತ್ರಿ. ಅದಕ್ಕೆ ಕೈ ಆಡಿಸ್ತಾನೇ ಇರ್ಬೇಕು ನೋಡಿರಿ. ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ, ಗಟ್ಟಿ ಆಗೋ ತನಕ ಹಾಗೆ ಕೈ ಆಡಿಸ್ತಿರ್ಬೇಕು, ಬಿಡಬಾರ್ದ್ರಿ ಒಟ್ಟು, ಹಾಗೆ ಕೈ ಆಡಿಸ್ತಿರ್ಬೇಕು ನೋಡಿರಿ. ಯಾರಿಗೆಲ್ಲ ರಾಗಿ ಮುದ್ದೆ ಇಷ್ಟ ಇದೇ ಥರ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ ನೋಡಿರಿ, ಈಸಿಯಾಗಿರುತ್ತೆ.
ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಇದು ರಾಗಿ ಮುದ್ದೆ. ನೋಡ್ರಿ, ಈ ಥರ ಸ್ವಲ್ಪ ಗಟ್ಟಿ ಆತಲ್ರಿ. ಇಲ್ಲಿ ತನಕ ಕೈ ಕೈ ಬಿಡದೆ ಇರೋ ಹಾಗೇನ ತಿರುಗಿಸ್ತಾನೆ ಇರ್ಬೇಕ್ರಿ. ಇವಾಗ ಸ್ವಲ್ಪ ಕೈ ಬಿಟ್ಟರು ನಡಿತೈತ್ರಿ, ಗಂಟಾಗಲ್ಲ ಈ ಟೈಮಲ್ಲಿ. ಹಾಗೆ ತಿರುತ್ತಾನೆ ಇರ್ಬೇಕು ನೋಡ್ರಿ. ರುಚಿನೂ ಹಂಗೆ ಇರುತ್ತೆ ನೋಡ್ರಿ ಇದು ರಾಗಿ ಮುದ್ದೆ. ನಾನು ಮೊದಲೆಲ್ಲ ತಿಂತಿರಲಿಲ್ಲ, ಇವಾಗ ಇವಾಗ ರೂಢಿಯಾಗಿದೆ. ರಾಗಿ ಮುದ್ದೆ ಅಂದರೆ ನನಗೂ ಕೂಡ ಇಷ್ಟ ರೀ. ರಾಗಿ ಮುದ್ದೆ ಜೊತೆ ಕಾಳು ಸಾಂಬಾರು ಮಾಡ್ತೀವಿ ರೀ, ಮತ್ತು ಕೊಬ್ಬರಿ ಸಾಂಬಾರು ಮಾಡ್ತೀವಿ ರೀ, ಮೂಲಂಗಿ ಸಾಂಬಾರು ರಾಗಿ ಮುದ್ದೆ ಜೊತೆ ಮಾಡ್ತೀವಿ ನೋಡಿರಿ ಇವನ್ನೆಲ್ಲ. ಕಾಳು ಸಾಂಬಾರು ಬೇಕ್ರಿ ರಾಗಿ ಮುದ್ದೆ ಜೊತೆ, ಸೂಪರ್ ಇರುತ್ತೆ ನೋಡಿರಿ. ಮೂಲಂಗಿ ಸಾಂಬಾರೂ ಮಸ್ತ್ ಇರುತ್ತೆ ರೀ. ಯಾವಾಗಲಾದರೂ ಶೇರ್ ಮಾಡ್ಕೊತೀನಿ. ಮೂಲಂಗಿ ಸಾಂಬಾರು, ಕಾಳು ಸಾಂಬಾರು, ಸೊಪ್ಪಿನ ಸಾಂಬಾರು ಮುದ್ದೆ ಜೊತೆ ಸಖತ್ತಾಗಿರುತ್ತೆ ರೀ. ಇವೆಲ್ಲ ಮಾಡ್ತೀವಿ ರೀ ನಾವು. ಯಾವಾಗಾದರೂ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ನೋಡಿರಿ ಎಷ್ಟು ಗಟ್ಟಿ ಆಯ್ತು ನೋಡಿರಿ. 1.5 ಗ್ಲಾಸ್ ಹಿಟ್ಟಿಗೆ 1.5 ಗ್ಲಾಸ್ ನೀರು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನಾ ಯಾವ ಥರ ಮಾಡಿ ನೋಡಿರಿ. ರಾಗಿ ಮುದ್ದೆ ಮಾಡೋಕ್ಕೆ ಬರದೇ ಇರೋರು ಈ ಥರ ಮಾಡಿರಿ, ಈಸಿಯಾಗಿ ಮಾಡೋಕ್ಕೆ ಬರುತ್ತೆ ನೋಡಿರಿ. ನೋಡಿರಿ ಎಷ್ಟು ಗಟ್ಟಿ ಆಯ್ತು. ಅದನ್ನೆಲ್ಲ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ನೋಡಿರಿ. ಆಯ್ತು ನೋಡಿರಿ, ಫೈನಲ್ಲಾಗಿ ಒಂದು ತಟ್ಟೆಗೆ ನೀರು ಹಾಕಿ ತೊಳ್ಕೊಂಡು ಅದಕ್ಕೆ ಹಾಕೋಬೇಕು ನೋಡಿರಿ. ನೀರು ಹಾಕಿ ತೊಳ್ಕೊಂಡ್ರೆ ಅದಕ್ಕೆ ಅಂಟಂಗಿಲ್ಲ ರೀ. ಅಷ್ಟು ಆ ಪಾತ್ರೆದಂದೆಲ್ಲ ತಟ್ಟೆಗೆ ತಕ್ಕೋಬೇಕು ನೋಡಿರಿ. ತಕ್ಕೊಂಡು ಇವಾಗ ಮುದ್ದೆ ಕಟ್ತೀನಿ ನೋಡಿರಿ. ನೀರು ಹಚ್ಚಿ ನೀರು ಹಚ್ಚಿ ಮುದ್ದೆ ಕಟ್ಟ್ರಿ, ಒಟ್ಟು ಕೈಗೆ ಅಂಟಂಗಿಲ್ಲ ರೀ. ನೀರು ಹಚ್ಚಿ ಮುದ್ದೆ ಮುಟ್ಟಿದ್ರೆ ನೋಡ್ಬೇಕ್ರಿ, ಅದು ಕರೆಕ್ಟಾಗಿ ಐತಾ ಇಲ್ಲ ಅಂತೇಳಿ ಗೊತ್ತಾಗತ್ತೆ ರೀ. ಕೈಗೆ ಅಂಟಂಗಿಲ್ಲ ರೀ ಅದು. ನೀರು ಹಚ್ಚಿ ಮುದ್ದೆನ ಮುಟ್ಟಿ ನೋಡಿದ್ರೆ ಕೈಗೆ ಒಟ್ಟು ಅಂಟಂಗಿಲ್ಲ ರೀ ಅದು. ಆವಾಗ ಕರೆಕ್ಟಾಗೈತೆ ಅಂತ ಗೊತ್ತಾಗತ್ತೆ ರೀ. ನೋಡಿರಿ, ಈಗ ನಾನು 4 ಮುದ್ದೆ ಮಾಡ್ತಿದ್ದೀನಿ. 1.5 ಗ್ಲಾಸಿಗೆ 4 ಮುದ್ದೆ ಆದವು ನೋಡಿರಿ. ಸಣ್ಣ ಸಣ್ಣ ಕಟ್ತೀನಿ ರೀ ನಾನು.
ನೋಡಿರಿ ಯಾವ ಥರ ಕಟ್ಟಾಕತ್ತೀನಿ. ನೀರು ಹಚ್ಚಿ ನೀರು ಹಚ್ಚಿ ಕಟ್ಟಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು ನೋಡಿರಿ ರಾಗಿ ಮುದ್ದೆ. ಕರೆಕ್ಟಾಗಿ ಹದ ಆಗೈತೆ ನೋಡಿರಿ. ನಾಲ್ಕಾದವು ನೋಡಿರಿ ರಾಗಿ ಮುದ್ದೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿರಿ. ರಾಗಿ ಮುದ್ದೆ ಯಾರೆಲ್ಲ ಇಷ್ಟಪಡ್ತೀರಿ ನೋಡಿರಿ, ಮಾಡಿರಿ. ಪ್ರತಿ ಸರಿನೂ ನೀರು ಹಚ್ಚಿ ನೀರು ಹಚ್ಚಿ ಕಟ್ಬೇಕು ನೋಡಿರಿ. ಎಷ್ಟು ಈಸಿಯಾಗಿ ಮಾಡಿದ್ದು ನೋಡಿರಿ. ಹಾಗೆ ನೀವು ಕೂಡ ಮಾಡಿರಿ ನೋಡಿರಿ, ಒಂದ್ಸಲ ಟ್ರೈ ಮಾಡಿರಿ, ಈಸಿಯಾಗಿರುತ್ತೆ ನೋಡಿರಿ. ನೋಡಿರಿ ಸೂಪರಾಗಿ ಅದು ನೋಡಿರಿ. ಆಯ್ತು ನೋಡಿರಿ, ಫೈನಲಾಗಿ ಹೇಗೆ ಬಂತಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, 1.5 ಗ್ಲಾಸಿಗೆ 4 ರಾಗಿ ಮುದ್ದೆ ಅದು ನೋಡಿರಿ. ರಾಗಿ ಮುದ್ದೆ ಜೊತೆಗೆ ನಾ ಕೊಬ್ಬರಿ ಸಾಂಬಾರು ಮಾಡೀನಿ ರೀ. ಹೆಂಗೆ ಮಾಡೀನಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಮಾಡೀನಿ ರೀ, ಆಗಲೇ ಮಾಡಿಟ್ಟಿದ್ದೆ. ಈ ಥರ ಇದೆ ನೋಡಿರಿ ಕೊಬ್ಬರಿ ಸಾಂಬಾರು. ನೋಡಿರಿ, ಸಖತ್ತಾಗೈತೆ ನೋಡಿರಿ. ಅದ್ರ ಜೊತೆ ರಾಗಿ ಮುದ್ದೆ ತಿಂದ್ಬಿಟ್ರೆ ಆಹಾ ಮಸ್ತ್ ಸೂಪರಾಗಿರುತ್ತೆ ನೋಡಿರಿ. ನೋಡಿರಿ, ಯಾರೆಲ್ಲ ಎಂಡ್ವರೆಗೂ ವೀಡಿಯೋ ನೋಡಿದ್ದೀರಾ, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಸಖತ್ತಾಗಿದೆ, ಸೂಪರ್ ಇರುತ್ತೆ ನೋಡಿರಿ. ಇದ್ರ ಜೊತೆಗೆ ಕಾಳು ಸಾಂಬಾರು ಮಾಡಿದ್ರೆ ಇನ್ನೂ ಸೂಪರ್ ಇರುತ್ತೆ ರೀ. ಸೊಪ್ಪಿನ ಸಾಂಬಾರು ಮಾಡ್ತೀವಿ ರೀ. ಮೂಲಂಗಿ ಸಾಂಬಾರಂತೂ ಮಸ್ತ್ ಬೆಸ್ಟ್ ನೋಡ್ರಿ ಇದು ಕಾಂಬಿನೇಷನ್ ಅಂದ್ರೆ. ಕೊಬ್ಬರಿ ಸಾಂಬಾರು ಜೊತೆ ರಾಗಿ ಮುದ್ದೆ ನೋಡ್ರಿ. Thank you, thanks for watching. ಧನ್ಯವಾದಗಳು.